ತಮ್ಗೆ ಎಲ್ಲರಿಗೂ ಗೊತ್ತಿದೆ, ನಾವು ಪ್ರತಿ ವರ್ಷ 5ನೇ ಜೂನ್ ತಾರೀಖಿಗೆ ವಿಶ್ವ ಪರಿಸರ ದಿನಾಚರಣೆ ಮಾಡ್ತಾ ಇದ್ದೀವಿ. ಸೊ ಈ ಸಲ ಸಹ ನಾವು 5ನೇ ತಾರೀಕಿಗೆ ದಿನಾಚರಣೆ ಮಾಡಿದೆ. ಆದರೆ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಇರೋದರಿಂದ ನಮಗೆ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ನಾವು ನಮ್ಮ Honourable Deputy Chief Minister guidance ಅಲ್ಲಿ ನಾವು ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ದೀವಿ. ಇದರಲ್ಲಿ ಮಕ್ಕಳಿಗೆ ಪ್ರಾಮುಖ್ಯತೆ ಕೊಟ್ಟು ಮತ್ತೆ NGOಸ್ಗಳು ನಮ್ಮ ಪರಿಸರದ ಉಳಿಸ್ಲಿಕ್ಕೆ ಯಾವ್ಯಾವ ತಂಡಗಳು ಬೆಂಗಳೂರಲ್ಲಿ ಇದ್ದಾರೆ, ಅವರಿಗೆ ಎಲ್ಲರಿಗೂ ಕರೆದು ನಾವು ಒಂದು ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮ ಆಯೋಜನೆ ಮಾಡಿದೆ. ಇದರಲ್ಲಿ ನಾವು ಫಸ್ಟ್ ಮೊದಲನೇದಾಗಿ ನಮ್ಮ ಪ್ಲಾಂಟೇಶನ್ ಸಿಟಿಯಲ್ಲಿ, ನಮ್ಮ ಬೆಂಗಳೂರು ಸಿಟಿಯಲ್ಲಿ ಎಷ್ಟು ಪ್ಲಾಂಟೇಶನ್ ನಾವು ಈ ಹೋದ ವರ್ಷ ಮಾಡಿದೆ, ನೆಕ್ಸ್ಟ್ ವರ್ಷ 2 ಲಕ್ಷ ಪ್ಲಾಂಟೇಶನ್ ಮಾಡ್ತಾ ಇದ್ದೀವಿ. ಇದರ ಬಗ್ಗೆ ಎಲ್ಲರಿಗೂ ಮಾಹಿತಿ ಕೊಟ್ಟಿದೆ. ಮತ್ತು ಎಲ್ಲ ಮಕ್ಕಳಿಗೆ ಮುಂದೆ ಬಂದು ಕೈ ಜೋಡಿಸ್ಲಿಕ್ಕೆ BBMP ಜೊತೆ, ಸರ್ಕಾರ ಜೊತೆ ಅವ್ರದ್ದು ನಾವು ಹೇಗೆ ನಮ್ಮ ಪರಿಸರವನ್ನು, ಹೇಗೆ ಸಿಟಿಯನ್ನು ಉಳಿಸಬೇಕು ಅಂತ ಎಲ್ಲ ಮಕ್ಕಳಿಗೆ ಸೇರಿಸಿ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಒಂದು ಟ್ರೀ ಪ್ಲಾಂಟೇಶನ್ ಮಾತ್ರ ಇಲ್ಲ, ನಾವು ಕಸ ವಿಂಗಡಣೆ ಮಾಡಬೇಕು, ಸೋರ್ಸಲ್ಲಿ ಸೆಗ್ರಿಗೇಷನ್ ಮಾಡಬೇಕು, ನಮ್ಮ ಪರಿಸರವನ್ನು ನಾವೇ ಉಳಿಸಬೇಕು. ಅದು ಪ್ಲಾಂಟೇಶನ್ ಇರಲಿ, ಸ್ಯಾನಿಟೇಷನ್ ಇರಲಿ, ಹೈಜೀನ್ ಇರಲಿ, ವೇಸ್ಟೇಜ್ ಆಫ್ ನೀರು ಆಗಬಾರದು. ನಾವು ವಾರದಲ್ಲಿ ಎರಡು ಸಲ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡ್ತೀನಿ ಅಂತ ಒಂದು ಪ್ರತಿಜ್ಞೆ ಸಹ ತಗೊಂಡಿದೆ. ಸೊ ಇದು ಸುಮಾರು ನಾವು ಮೆಸೇಜ್ಗಳು ಜನರಿಗೆ ಕಳಿಸಿದ್ದೀವಿ, ಬೆಂಗಳೂರು ಜನರಿಗೆ ಕಳಿಸಿದ್ದೀವಿ, ಮಕ್ಕಳಿಗೆ ಕಳಿಸಿದ್ದೀವಿ. ಎಲ್ಲರದು ಸೇರಿ ಒಂದು ಒಳ್ಳೆ ಕಾರ್ಯಕ್ರಮ ಆಗಿದೆ. BBMP ಮಾತ್ರ ಅಲ್ಲ, ಬೇರೆ ಬೇರೆ ಇಲಾಖೆಗಳು BBMP ಜೊತೆ ಒಂದು ಬ್ಯಾಂಗ್ಳೂರ್ದು ಪರಿಸರನ್ನು ಹೇಗೆ ನಾವು ಉಳಿಸ್ಬೇಕು, ಹೇಗೆ ಅದನ್ನು ಮತ್ತೆ ರಿವೈವ್ ಮಾಡಬೇಕು ಅಂತ ನಾವು ಇವತ್ತು ಪ್ರತಿಜ್ಞೆ ತಗೊಂಡಿದೆ, ಚಾಲನೆ ಮಾಡಿದ್ದೀವಿ. ಅದರ ಜೊತೆಗೆ ನಮ್ಮದು ಬ್ಯಾಂಗ್ಳೂರ್ ಕ್ಲೈಮೇಟ್ ಆಕ್ಷನ್ ಪ್ಲಾನ್ ನಾವು ಹೋದ ವರ್ಷದಲ್ಲಿ DCM sir ಕಡೆಯಿಂದ ಚಾಲನೆ ಮಾಡಿದೆ. ಅದರ ಕ್ಲೈಮೇಟ್ ಆಕ್ಷನ್ ಪ್ಲಾನ್ ಅಡಿಯಲ್ಲಿ ಒಂದು ಕ್ಲೈಮೇಟ್ ಆಕ್ಷನ್ ಸೆಲ್ ಸಹ BBMPಯಲ್ಲಿ ರಚನೆ ಆಗಿದೆ. ಆ ಕ್ಲೈಮೇಟ್ ಆಕ್ಷನ್ ಸೆಲ್ ರಚನೆ ಆದಮೇಲೆ ನಾವು ಸುಮಾರು 20 ಇಲಾಖೆಗಳ ಜೊತೆಗೆ ಪ್ರತಿ ವಾರ ಕುತ್ಕೊಂಡು ಚರ್ಚೆ ಮಾಡ್ತಾ ಇದ್ದೀವಿ. ಅವರು ಹೇಗೆ ಮಾಡ್ತಾ ಇದ್ದಾರೆ, ಏನೇನ್ ನಮ್ಮ ಕ್ಲೈಮೇಟ್ ಚೇಂಜ್ ಅನ್ನು ಸ್ವಲ್ಪ ತಡೆ ಮಾಡಕ್ಕೆ, ಅದನ್ನು ಮಿಟಿಗೇಟ್ ಮಾಡಕ್ಕೆ ಹೇಗೆ ನಮ್ಮ ಸಿಟಿಯಲ್ಲಿ ರೆಸಿಲಿಯನ್ಸ್ ತರಬೇಕು ಕ್ಲೈಮೇಟ್ ಚೇಂಜ್ಗೆ. ಸೊ ಅದು ಎಲ್ಲ ಚರ್ಚೆ ಮಾಡ್ತಾ ಇದ್ದೀವಿ ಬೇರೆ ಬೇರೆ ಇಲಾಖೆಗಳ ಜೊತೆಗೆ. ಇದರಲ್ಲಿ ಸುಮಾರು NGOಸ್ಗಳು, ಗ್ರೂಪ್ಸ್ಗಳು ನಮ್ಮ ಜೊತೆ ಸೇರಿಸಿದ್ದಾರೆ. ಸೊ ಈ ಕೆಲಸ ಎಲ್ಲ ಆಗ್ತಾ ಇದೆ. ಇದು ಎಲ್ಲ ಮಾಹಿತಿ ಇವತ್ತು ನಾವು ಬೆಂಗಳೂರು ಜನರಿಗೆ ಕೊಟ್ಟಿದೆ.
ಮೇಡಮ್, ಪೊಲ್ಯೂಷನ್ ಬೋರ್ಡ್ ಇಂದ ಸೇವ್ ಲೇಕ್ ಸೇವ್ ಬ್ಯಾಂಗ್ಳೂರ್ ಅಂತ ಒಂದು ಜಾಗೃತಿ ಅಭಿಯಾನ, ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದೆ. BBMP ಇಂದ ಯಾವ ರೀತಿ ಕ್ರಮ ಮಾಡ್ತಾ ಇದ್ದೀರಾ, ಯಾವ ರೀತಿ ಜಾಗೃತಿ ಮಾಡ್ತಾ ಇದ್ದೀರಾ ಲೇಕ್ ಉಳಿಸೋ ನಿಟ್ಟಿನಲ್ಲಿ?
ಲೇಕ್ ಉಳಿಸೋದಕ್ಕೆ BBMP ಕಡೆಯಲ್ಲಿ ಆಲ್ರೆಡಿ ಒಂದು ಲೇಕ್ಸ್ ಡಿವಿಷನ್ ರಚನೆ ಸುಮಾರು ವರ್ಷ ಕಡೆ ಹಿಂದೆ ಆಗಿದೆ. ನಾವು ಒಂದು ದಿವಸ ಮಾತ್ರ ಅಲ್ಲ, ಪ್ರತಿ ದಿವಸ ಲೇಕ್ಸ್ಗಳನ್ನು ಹೇಗೆ ಉಳಿಸಬೇಕು, ಹೇಗೆ ಕಾಪಾಡಬೇಕು, ಹೇಗೆ ಅದನ್ನು ವಾಟರ್ ನಮ್ದು ಸೀವೇಜ್ ಬರಬಾರದು, ವಾಟರ್ ಕ್ವಾಲಿಟಿ ಚೆನ್ನಾಗಿ ಇರಬೇಕು, ಬಯೋಡೈವರ್ಸಿಟಿ ನಮ್ಮ ಲೇಕ್ಸ್ ಏರಿಯಾದಲ್ಲಿ ಹೆಚ್ಚು ಮಾಡಬೇಕು, ಇದು ಎಲ್ಲ ಕಾರ್ಯಕ್ರಮಗಳು ನಾವು ಪ್ರತಿ ದಿವಸನೇ ತಗೊಳ್ತಾ ಇದ್ದೀವಿ. ಸೊ ಇದರಲ್ಲಿ ಸುಮಾರು ಲೋಕಲ್ ಗ್ರೂಪ್ಸ್ ಜೊತೆಗೆ ನಾವು ಮೇಜರ್ ದಿವಸದಲ್ಲಿ 5th June ಅಥವಾ ಚಿಲ್ಡ್ರನ್ಸ್ ಡೇ ಅಥವಾ ಬೇರೆ ಬೇರೆ ಸೇವ್ ವಾಟರ್ ಡೇ, ಇದು ಎಲ್ಲ ದಿವಸಗಳಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದರ್ವೈಸ್ ನಾವು ಅದು ಬಿಟ್ಟು ಸಹ ಪೂರ್ತಿ ವರ್ಷ ಏನು ಆದ್ರೂ ಕಾರ್ಯಕ್ರಮ ನಾವು ಇಡ್ತಾ ಹೋಗ್ತಾ ಇದ್ದೀವಿ.
Introduce yourself.
ನನ್ನ ಹೆಸರು ಪ್ರೀತಿ ಗೆಹ್ಲೋತ್ ಅಂತ. I am Special Commissioner Forest, Environment, Climate Change in BBMP, and I'm looking after lakes, forest and parks in Bangalore city.
Special commissioner.
I'm also the nodal officer for Climate Action Cell, which is created in BBMP under the Bangalore Climate Action Plan. I reach out to all the citizens of Bangalore on this World Environment Day celebration day, where I request all of you to come join hands with government, with BBMP, to protect our environment. All of us know that climate change is becoming a reality. Bangalore is reaching 40-degree temperatures. We are receiving less rainfall. We are also facing water scarcity. So ಇದು ಎಲ್ಲ ಸಿಚುವೇಶನ್ ಅಲ್ಲಿ ನಾವು ಹೇಗೆ ನಮ್ಮ ಸಿಟಿದು ಏನು ನಮಗೆ ಮುಂಚೆ ಹೆಮ್ಮೆ ಇತ್ತು ನಮ್ಮದು cool climate, water garden city, lake city ಅಂತ, ಅದನ್ನು ಅದೇ ಹೆಸರು ವಾಪಸ್ ಹೇಗೆ ತರಬೇಕು ಅಂತ ನಮ್ಮದು ಎಲ್ಲರದು ಪ್ರಯತ್ನ ಇದೆ. ಸುಮಾರು NGOಸ್ಗಳು, ಅಪಾರ್ಟ್ಮೆಂಟ್ಸ್ಗಳು, ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ಗಳು ಕೆಲಸ ಇದರಲ್ಲಿ ಮಾಡ್ತಾ ಇದ್ದಾರೆ. ನಾವು ಮತ್ತು ಜಾಸ್ತಿ ಕೆಲಸ ಇದರಲ್ಲಿ ಮಾಡಬೇಕು, ಜಾಸ್ತಿ ಗಮನ ಕೊಡಬೇಕು. ಸೊ ಇದು ನಮ್ಮದು ನಿಮ್ಮ ಕಡೆಯಲ್ಲಿ ಕೋರಿಕೆ. Thank you.